ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಮ್ J V ಚಾನಲ್ಗೆ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ Honda Activa H smart bike ಚಾವಿ ಇರುತ್ತಲ್ಲ, ಆ ಒಂದು ಚಾವಿ ಕಳೆದೋದ್ರೆ ನಾವು ಡೂಪ್ಲಿಕೇಟ್ ಚಾವಿನ ಯಾವ ರೀತಿಯಾಗಿ ಪಡ್ಕೊಳ್ಬೇಕಂತೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೇನೆ ಎಲ್ರಿಗೂ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ವಿಡಿಯೋದ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಅನ್ನು ಕ್ಲಿಕ್ ಮಾಡ್ಕೊಂಡು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Honda Activa h smart ಚಾವಿ ಕಳೆದೋದ್ರೆ ನೀವು ನಿಮ್ಮ ಹತ್ತಿರದ ಶೋರೂಮ್ ಅನ್ನ ಸಂಪರ್ಕಿಸಿ, ಅಲ್ಲಿ ಹೋಗಿ ವಿಚಾರಿಸಿ ಆ ಒಂದು ಚಾವಿನ ನೀವು ಯಾವ ರೀತಿಯಾಗಿ ಪಡ್ಕೊಳ್ಬೇಕಂತೇಳಿ ಅವರು ನಿಮ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತಾರೆ. ಮತ್ತು ಆ ಒಂದು ನೀವು ಚಾವಿನ ರೆಡಿ ಮಾಡ್ಕೋಬೇಕಾದ್ರೆ ಆ ಒಂದು ಚಾರ್ಜಸ್ ಕೂಡ ಎಷ್ಟಾಗುತ್ತೆ ಅಂತೇಳಿ ಅವರು ನಿಮ್ಗೆ ತಿಳಿಸ್ಕೊಡ್ತಾರೆ. ಸೊ ನೀವು ಡೂಪ್ಲಿಕೇಟ್ ಕೀನ ರೆಡಿ ಮಾಡ್ಕೋಬೇಕಂದ್ರೆ ನಿಮ್ಮ ಹತ್ತಿರದಲ್ಲಿರುವ ಯಾವುದೇ ಹೋಂಡಾ ಶೋರೂಮ್ ಆಗಿರ್ಲಿ, ಅಲ್ಲಿಗೆ ಹೋಗಿ ನೀವು ವಿಚಾರಿಸಿ ಇನ್ನೊಂದು ಡೂಪ್ಲಿಕೇಟ್ ಕೀನ ಪಡ್ಕೊಳ್ಬಹುದು. ಬಟ್ ಆದ್ರೆ ಡೂಪ್ಲಿಕೇಟ್ ಕೀ ಅಂದ್ರೆ ಮೊದಲು ನೀವು ಆ ಈ ಒಂದು ಸ್ಕೂಟಿನ ತೆಗೆದುಕೊಂಡಿರ್ತಾರಲ್ಲ, ತೆಗೆದುಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಚಾವಿ ಕೊಟ್ಟಿರ್ತಾರಲ್ಲ, ಆ ಚಾವಿ ತರ ರೂಮಲ್ಲಿ ಕೇಳಿದವಾಗ ಈ ಒಂದು ಸ್ಮಾರ್ಟ್ ರಿಮೋಟ್ ಇರುತ್ತಲ್ಲ, ಇದೇ ತರ ಬೇಕಂದ್ರೆ ನಿಮ್ಗೆ ಸಿಗೋದಿಲ್ಲ. ಇದೇ ತರ ಇನ್ನೂ ಒಂದು ಅವ್ರು ನಿಮ್ಗೆ ಮಾಡಿಕೊಡ್ತಾರೆ. ಮಾಡಿಕೊಡ್ತಾರೆ ಅಂದ್ರೆ ನಿಮ್ಗೆ ರಿಮೋಟ್ ಮಾಡಿಕೊಡಲ್ಲ. ಈ ಒಂದು ಲಾಕ್ ಬಾಕ್ಸ್ ಇರುತ್ತಲ್ಲ, ಈ ಒಂದು ಲಾಕ್ ಬಾಕ್ಸ್ ಅನ್ನೇ ನೀವು ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದನ್ನ ಚೇಂಜ್ ಮಾಡಿ ಮತ್ತೆ ಅದ್ರ ಜೊತೆಲಿ ಇದೇ ತರ ಇರುವಂತಹ ಇನ್ನೂ ಒಂದು ಸ್ಮಾರ್ಟ್ ಕೀಯನ್ನ ಅವರು ನಿಮ್ಗೆ ಪ್ರೊವೈಡ್ ಮಾಡ್ತಾರೆ. ಸೊ ಇದರ ಚಾರ್ಜ್ ಕೂಡ ತುಂಬಾನೇ ಕಾಸ್ಟ್ಲಿ ಆಗಿರುತ್ತೆ. ನೀವು ನಿಮ್ಮ ಸ್ಕೂಟಿಗೆ ಸಂಬಂಧಪಟ್ಟ ಆಕ್ಟಿವಾ ಎಚ್ ಸ್ಮಾರ್ಟ್ ಅದರ ರಿಮೋಟ್ ಇರುತ್ತಲ್ಲ, ಹೊರಗಡೆ ಎಲ್ಲಿ ನೀವು ಮಾಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಶೋರೂಮ್ ಅಲ್ಲೇ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಹೊಸ ಪಿನ್ ಜನರೇಷನ್ ಜೊತೆಗೆ ಅವರು ಮಾಡಿಕೊಡ್ತಾರೆ, ನಿಮ್ಗೆ ಹಳೆ ಪಿನ್ ಜನರೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಫ್ರೆಂಡ್ಸ್, ನಿಮ್ಮ Honda Activa h smart ಸ್ಕೂಟಿಗೆ ಸಂಬಂಧಪಟ್ಟ ರಿಮೋಟ್ ಕಳೆದಾದ್ರೆ ಈ ಒಂದು ಸೆನ್ಸರ್ನೇ ಸಂಪೂರ್ಣವಾಗಿ ಚೇಂಜ್ ಮಾಡಬೇಕಾಗತ್ತೆ. ನೀವು ಡೂಪ್ಲಿಕೇಟ್ ಸೆನ್ಸರ್ನ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದಷ್ಟು ನೀವು ಚಾವಿನ ಜೋಪಾನವಾಗಿ ಇಟ್ಟುಕೊಳ್ಳಿ, ಕಳ್ಕೊಳ್ಬೇಡಿ. ಯಾಕ ಯಾಕಂದ್ರೆ ಈ ಒಂದು ರಿಮೋಟ್ ನ ರೇಟು ತುಂಬಾನೇ ಕಾಸ್ಟ್ಲಿ ಆಗಿರುತ್ತೆ. ಫ್ರೆಂಡ್ಸ್, ನಮ್ J V channel ಇಂದ ಒಂದು ಚಿಕ್ಕ ರಿಕ್ವೆಸ್ಟ್, ನಿಮ್ಮ ಸ್ಮಾರ್ಟ್ ರಿಮೋಟ್ ಇರುತ್ತಲ್ಲ, ಈ ಒಂದು ರಿಮೋಟ್ ಮೇಲೆ ಇಲ್ಲಿ ನಿಮ್ಮ ಫೋನ್ ನಂಬರ್ ಹಾಕ್ಸ್ಕೊಳ್ಳಿ. ಯಾಕಂದ್ರೆ ಈ ಒಂದು ರಿಮೋಟ್ ಕಳೆದೋದ್ರೆ ಕೂಡ ನಿಮ್ಮ ನಂಬರ್ಗೆ ಕಾಲ್ ಮಾಡಿ ಬೇರೆಯವರಿಗೆ ಸಿಕ್ಕರೆ ಅವರು ಕೊಡುವಂತಹ ಚಾನ್ಸಸ್ ಇರುತ್ತೆ. ನಿಮ್ಮ ಸ್ಕೂಟಿಗೆ ಸಂಬಂಧಪಟ್ಟ ರಿಮೋಟ್ ಕಳೆದೋದ್ರೆ ಆ ಒಂದು ಸ್ಕೂಟಿನ ಯಾವ ರೀತಿಯಾಗಿ ಆನ್ ಮಾಡ್ಬೇಕಂತ ಹೇಳಿ ನಮ್ಮ ಚಾನಲ್ ನಲ್ಲಿ ಆ ವಿಡಿಯೋನ ನೀವಿನ್ನೂ ನೋಡಿಲ್ಲ ಅಂದ್ರೆ ಆ ವಿಡಿಯೋನ ನೋಡಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.